ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮ್ಮ ಖಾತೆಗೆ ಜಮಾ ಆಗಿಲ್ವಾ? ಸೊ ಹಣ ಬಂದಿಲ್ಲ ಅಂದರೆ ತಪ್ಪದೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆಯೇ ಸರ್ಕಾರದಿಂದ ಒಂದು ಮೂರು ಕಂಡೀಷನ್ಗಳನ್ನು ಕೂಡ ಹಾಕಿದೆ. ಈ ಕಂಡೀಷನ್ಗಳನ್ನು ಏನಾದರೂ ನೀವು ಪಾಲಿಸ್ತಾ ಇದ್ರೆ ಖಂಡಿತವಾಗ್ಲೂ ನಿಮಗೆ ಉಚಿತ ಗೃಹಲಕ್ಷ್ಮಿ ಯೋಜನೆಯ ಹಣ ಮುಂದಿನ ದಿನಗಳಲ್ಲೂ ಕೂಡ ಸಿಗೋದಿಲ್ಲ ಸ್ನೇಹಿತರೆ. ಅದರ ಜೊತೆಗೆ ನೀವೇನಾದರೂ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನು ಹಾಕಿಬಿಟ್ಟು ಸೊ ಆರು ತಿಂಗಳಾದ ನಂತರ ಗೃಹಲಕ್ಷ್ಮಿ ಯೋಜನೆಯ ಅರ್ಜಿಯನ್ನು ಹಾಕಿರುವಂಥದ್ದು ಅಪ್ಡೇಟ್ ಮಾಡಿಸುವಂಥದ್ದಾಗಲಿ ಏನಾದರೂ ಮಾಡಿದ್ರೆ ಅರ್ಜಿ ಹಾಕಿರುವಂಥದ್ದು ಕೂಡ ಕ್ಯಾನ್ಸಲ್ ಆಗುತ್ತೆ. uchitha ಎರಡು ಸಾವಿರ ಹಣ ನಿಮ್ಮ ಖಾತೆಗೆ ಮುಂದಿನ ತಿಂಗಳಿಂದ ಕೂಡ ಜಮಾ ಆಗೋದಿಲ್ಲ. ಆ ಕಂಡೀಷನ್ಗಳೇನು, ಹಾಗೆ ಏನು ಮಾಡಬೇಕು, ಹಣ ಬಂದಿಲ್ಲದವರು ಏನೇನು ಕಂಡೀಷನ್ನ ಫಾಲೋ ಮಾಡಬೇಕು ಅನ್ನೋದನ್ನ ಕೂಡ ತಿಳಿಸ್ಕೊಡ್ತೀನಿ. ಯಾಕಂದರೆ ಇದೇ ತಿಂಗಳಲ್ಲಿ ನೀವು ನೋಡ್ತಾ ಇರ್ಬೋದು, ಇನ್ನೇನು ತಿಂಗಳು ಮುಗೀತಾ ಬಂತು, ಮುಂದಿನ ತಿಂಗಳಲ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆ ಎಂಟನೇ ಕಂತಿನ ಹಣ ಕೂಡ ರಿಲೀಸ್ ಮಾಡ್ತಾ ಇದ್ದಾರೆ. ಈಗಾಗಲೇ ನೀವು ನೋಡ್ಬೋದು, ಎಲೆಕ್ಷನ್ ಕೂಡ ಬರ್ತಾ ಇದೆ. ಸೊ ಎಲೆಕ್ಷನ್ ಬರೋದ್ರಿಂದ ಎಲ್ಲರ ಖಾತೆಗೂ ಹಣ ಬೇಗ ಬೇಗನೆ ಜಮಾ ಆಗುತ್ತೆ ಸ್ನೇಹಿತರೆ. ಆ ಒಂದು ಕಾರಣಕ್ಕೋಸ್ಕರ ನೀವೇನಾದರೂ ಈ ಮೂರು ಕಂಡೀಷನ್ಗಳನ್ನು ಹಾಗೇನೆ ಸೊ ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಹಾಕಿದೀವಿ, ಆರು ತಿಂಗಳಿಗೆ ಒಂದ್ಸರಿ ಅಪ್ಡೇಟ್ ಮಾಡಿಸ್ಬೇಕು, ಯಾವ ರೀತಿ ಅಪ್ಡೇಟ್ ಮಾಡಿಸ್ಬೇಕು ಅಥವಾ ಅಪ್ಡೇಟನ್ನು ಮಾಡಿಸೋಣ ಅಂತ ಹೇಳಿ ನೀವೇನಾದರೂ ಹೋಗಿದ್ರೆ ಸೊ ಖಂಡಿತವಾಗ್ಲೂ ಅರ್ಜಿ ಕೂಡ ಕ್ಯಾನ್ಸಲ್ ಆಗುತ್ತೆ. ಅದೇನು ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಇದು ಪೂರ್ತಿಯಾಗಿರುವಂಥ ಮಾಹಿತಿ ಗೊತ್ತಾಗಬೇಕು ಅಂದರೆ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಈವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಪೋರ್ಟ್ ಮಾಡಿಕೊಂಡು ಚಾನಲ್ನ ನೋಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಈಗಾಗಲೇ ನೋಡ್ಬೋದು ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಬಂದಿದೆ. ಸಾಕಷ್ಟು ಜನರಿಗೆ ಏಳನೇ ಕಂತಿನ ಹಣ ಜಮಾ ಆಗಿದೆ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಸೊ ಬೆಂಗಳೂರು ಗ್ರಾಮಾಂತರ, ಹಾಗೇನೆ ಮೈಸೂರು, ಮಂಡ್ಯ, ಹಾಗೆ ಶಿವಮೊಗ್ಗ, ಮಂಗಳೂರು, ರಾಯಚೂರು, ಕಲಬುರಗಿ ಸಾಕಷ್ಟು ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಏಳನೇ ಕಂತಿನ ಹಣ ಜಮಾ ಆಗಿದೆ ಸ್ನೇಹಿತರೆ. ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಇನ್ನೂ ಕೂಡ ಬಂದಿಲ್ಲ. ಬರದೇ ಇದ್ದವರು ಯೋಚನೆ ಮಾಡಕ್ಕೆ ಹೋಗಬೇಡಿ. ಹಣ ಸೊ ಡೇ ಬೈ ಡೇ ಹೇಗೆ ನಿಮಗೆ ಈಗ ದಿನ ಕ್ರೆಡಿಟ್ ಆಗ್ತಿದೆ ಅದೇ ರೀತಿ ಕ್ರೆಡಿಟ್ ಆಗುತ್ತೆ. ನೀವು ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಸೊ ಹೋಗಿ ಆ ನಿಮ್ಮ ಆ ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ ಮಾಡಿಸ್ಬೇಕು ಆರು ತಿಂಗಳಿಗೆ ಒಂದ್ಸರಿ ಅಂತ ಹೇಳ್ಬಿಟ್ಟು ನೀವೇನಾದರೂ ಅಪ್ಡೇಟ್ ಮಾಡ್ಸೋಕೆ ಹೋದರೆ ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನು ಹಾಕಿರೋದು ಕೂಡ ಕ್ಯಾನ್ಸಲ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಅಪ್ಡೇಟನ್ನು ಮಾಡಿಸ್ಲಿಕ್ಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ ಮಾಡಿಸುವಂಥದ್ದು ಅವಶ್ಯಕತೆ ಇಲ್ಲ. ಇದನ್ನ ಎಲ್ಲೂ ಕೂಡ ಸರ್ಕಾರ ಕೂಡ ಹೇಳಿಲ್ಲ ಸ್ನೇಹಿತರೆ. ಇಲ್ಲಿ ಸರ್ಕಾರ ಹೇಳಿರುವಂತಹ ಮೂರು ಕಂಡೀಷನ್ಗಳೇನಂದ್ರೆ, ಮೊದಲನೇದಾಗಿ ಸೊ ನೀವೇನಾದರೂ ಟ್ಯಾಕ್ಸ್ ಪೇಯರ್ ಆಗಿದ್ದು ಸರ್ಕಾರಕ್ಕೆ ಗೊತ್ತಾದರೆ ಆ ಕಾರಣದಿಂದ ಸೊ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗುತ್ತೆ. ಅಂದರೆ ನೀವು ಟ್ಯಾಕ್ಸ್ ಪೇಯರ್ ಆಗಿದ್ದು ಸರ್ಕಾರಕ್ಕೆ ಗೊತ್ತಾದರೆ.
ಸೊ ಇನ್ನೊಂದು ಎರಡನೇ ಕಂಡೀಷನ್ ಏನು ಅಂತ ನೀವು ನೋಡೋದಾದ್ರೆ, ಈಗಾಗಲೇ ನೀವು ನೋಡ್ಬೋದು. ಸೊ ತುಂಬ ಜನ ಏನು ಮಾಡಿಬಿಟ್ಟಿದ್ದಾರೆ ಅಂದರೆ ಫೇಕ್ ರೇಷನ್ ಕಾರ್ಡನ್ನು ಕ್ರಿಯೇಟ್ ಮಾಡಿಸ್ಕೊಂಡು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿರುವಂಥದ್ದು. ಇಂಥವರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗೋದಿಲ್ಲ. ಅದನ್ನು ಕೂಡ ಸೊ ಸ್ಟ್ರಿಕ್ಟಾಗಿ ಹೇಳಿದರೆ, ಅದೇ ಥರ ಏನಾದರೂ ಸರ್ಕಾರಕ್ಕೆ ಗೊತ್ತಾದರೆ, ಈಗ ಆಲ್ರೆಡಿ ಸಾಕಷ್ಟು ಜನರು ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದನ್ನು ಸ್ಟಾಪ್ ಮಾಡಿದರೆ, ಇದೊಂದು ಕಾರಣಕ್ಕೋಸ್ಕರ ಅದು ಕೂಡ ಸ್ಟಾಪ್ ಆಗುತ್ತೆ. ಇನ್ನು ಮೂರನೇ ಉದ್ದೇಶ ಏನು ಅಂತ ನೋಡಿದರೆ, ಸೊ ನಿಮ್ಮ ಏನಿರುತ್ತೆ ಆಧಾರ್ ಕಾರ್ಡ್ ಲಿಂಕನ್ನು ಬ್ಯಾಂಕಿಗೆ ಮಾಡಿಸ್ತಾ ಇರುವಂಥದ್ದು. ಸಾಕಷ್ಟು ಜನ ಬ್ಯಾಂಕ್ ಇಲ್ಲ ಅಂದರೆ ಪೋಸ್ಟ್ ಆಫೀಸಿಗೆ ಕೂಡ ಮಾಡಿಸ್ಬೋದು ಅಂತ ಹೇಳಿದ್ರು, ಇನ್ನೂ ಕೂಡ ಮಾಡಿಸಿಲ್ಲ. ಅಂಥವ್ರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ. ಸೊ ನೀವು ಅಪ್ಡೇಟನ್ನು ಮಾಡಿಸ್ಬೇಕು ಅಂದರೆ ಏನು ಅಪ್ಡೇಟ್ ಮಾಡಿಸ್ಬೇಕು ಅಂದರೆ, ನಿಮ್ಮ ಆಧಾರ್ ಕಾರ್ಡ್ ತೆಗೆದುಕೊಂಡು ಹತ್ತು ವರ್ಷ ಆಗಿದೆ. ಈಗ ನೀವೊಂದು ಆಧಾರ್ ಕಾರ್ಡ್ ಮಾಡಿಸಿದ್ದೀರಂದರೆ ಆಧಾರ್ ಕಾರ್ಡ್ ತಗೊಂಡು ಹತ್ತು ವರ್ಷ ಆಗಿದೆ ಅಂತ ಆದರೆ ಮಾತ್ರ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಬೇಕು. ಆಧಾರ್ ಕಾರ್ಡ್ ಸೈಡಲ್ಲಿ ಇರುತ್ತೆ, ನೀವು ಯಾವಾಗ ಆಧಾರ್ ಕಾರ್ಡ್ನ ಮಾಡಿಸಿದ್ದೀರಾ ಅನ್ನೋದು ಬಂದಿರುತ್ತೆ, ಚೆಕ್ ಮಾಡ್ಕೊಳ್ಳಿ. ಹತ್ತು ವರ್ಷ ಆಗಿದೆ, ದಯವಿಟ್ಟು ಹೋಗಿ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿ. ಇಲ್ಲಾಂದರೆ ಸರ್ಕಾರದಿಂದ ಸಿಗುವಂತಹ ಸವಲತ್ತುಗಳು ಮುಂದಿನಗಳಲ್ಲಿ ನಿಮಗೆ ತೊಂದರೆ ಆಗ್ಬೋದು. ಅದರ ಜೊತೆಗೆ ಸೊ ಇದೇನು ಫ್ರೀ ಇದೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಸೋಕ್ಕೆ, ತದನಂತರ ನಿಮಗೆ ಸಾವಿರ ರೂಪಾಯಿ ಒಂದ್ಸರಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಲಿಕ್ಕೆ ಚಾರ್ಜಸ್ ಆಗುತ್ತೆ. ಹಾಗೆಯೇ ಸ್ನೇಹಿತರೆ, ಸೊ ನೀವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಸೋಕೆ ಹೋದಾಗ ನಿಮ್ಮ ಅಡ್ರೆಸ್ ಕೂಡ ಚೇಂಜಸ್ ಮಾಡಿಸ್ಬೋದು, ಅಥವಾ ಕಾಂಟ್ಯಾಕ್ಟ್ ನಂಬರ್ ಚೇಂಜಸ್ ಮಾಡಿಸ್ಬೋದು, ಅಥವಾ ನೀವು ಮಾ ಯಾವುದೂ ಕೂಡ ಚೇಂಜಸ್ ಮಾಡಿಸೋದಿಲ್ಲ, ನಮ್ಮ ಆಧಾರ್ ಕಾರ್ಡಲ್ಲಿ ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಎಲ್ಲದೂ ಕೂಡ ಸರಿದೆ ಅನ್ನೋರು, ಸೊ ನೀವು ಹತ್ತು ವರ್ಷ ಆಗಿದ್ರೆ ಹೋಗಿ ನೀವು ಆಧಾರ್ ಕಾರ್ಡ್ನ ಚೇಂಜಸ್ ಮಾಡಿಸಿ. ಆಧಾರ್ ಕಾರ್ಡಲ್ಲಿ ಫಸ್ಟ್ ನೀವೇನು ಆ ಫೋಟೋ ತೆಗೆಸ್ಕೊಂಡಿರ್ತೀರಲ್ಲ ಹತ್ತು ವರ್ಷದ ಹಿಂದೆ ಏನು ನಿಮ್ಮ ಫೋಟೋ ಇರುತ್ತೆ ಅದೇ ಫೋಟೋ ಇರುತ್ತೆ, ಬಟ್ ಬಯೋಮೆಟ್ರಿಕ್ ಮಾತ್ರ ಇಲ್ಲಿ ಚೇಂಜಸ್ ಆಗುವಂಥದ್ದು ಸ್ನೇಹಿತರೆ, ಬೇರೆ ಏನು ಚೇಂಜಸ್ ಆಗೋಲ್ಲ. ಸೊ ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಆಧಾರ್ ಕಾರ್ಡ್ ಹತ್ತು ವರ್ಷ ಆಗಿದ್ರೆ ಮಾಡಿಸಿ, ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಇದಕ್ಕೆ ಟೈಮ್ ಇರುವಂಥದ್ದು ನೀವು ನೋಡ್ಬೋದು, ಜೂನ್ ಹದಿನಾಲ್ಕನೇ ತಾರೀಕು ಟೈಮ್ ಕೊಟ್ಟಿದ್ದಾರೆ ನಿಮಗೆ ಫ್ರೀಯಾಗಿ ಮಾಡಲಿಕ್ಕೆ ಆಧಾರ್ ಕಾರ್ಡ್ ಅಪ್ಡೇಟು. ತದನಂತರ ಆದರೆ ಒಂದು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಲಿಕ್ಕೆ ತೌಸಂಡ್ ರುಪೀಸ್ ಆಗುತ್ತೆ. ಸೊ ಬ್ಯಾಂಗ್ಳೂರ್ ಒನ್ ಕರ್ನಾಟಕ ಒನ್ನಲ್ಲಿ ಹೋಗಿ ನೀವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಬೋದು, ಅಥವಾ ಆಧಾರ್ ಸೆಂಟರ್ ಕೇಂದ್ರಗಳಂತೂ ಕೂಡ ಇರುತ್ತೆ, ಅಲ್ಲೂ ಹೋಗಿ ನೀವು ಆಧಾರ್ ಕಾರ್ಡನ್ನು ಹತ್ತು ವರ್ಷ ಆಗಿದ್ರೆ ಅಪ್ಡೇಟ್ ಮಾಡಿಸ್ಬೋದು. ಅಥವಾ ನಿಮ್ಮ ಮಗುವಿನ ಹೆಸರನ್ನು ಹೊಸದಾಗಿ ಆಧಾರ್ ಕಾರ್ಡ್ ಮಾಡಿಸಿದ್ರೆ ಆಧಾರ್ ಕಾರ್ಡ್ ಕೂಡ ಮಾಡಿಸ್ಕೋಬೋದು ಸ್ನೇಹಿತರೆ. ಬ್ಯಾಂಗ್ಳೂರ್ ಒನ್ ಕರ್ನಾಟಕ ಒನ್ನಲ್ಲಿ ಹೋದರೆ ನಿಮಗೆ ಆಲ್ಮೋಸ್ಟ್ ಫ್ರೀಯಾಗೇ ಇರುತ್ತೆ, ಯಾವುದೇ ರೀತಿ ಚಾರ್ಜಸ್ ತೊಗೊಳಲ್ಲ. ಸೊ ದಯವಿಟ್ಟು ಹೋಗಿ ಒಮ್ಮೆ ಚೆಕ್ ಮಾಡಿಸಿ ನಿಮ್ಮ ಆಧಾರ್ ಕಾರ್ಡ್ನ ಮಾಡಿಸ್ಕೊಳ್ಳಿ. ಈಗಾಗಲೇ ನೋಡ್ಬೋದು, ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಹಾಕಿ ಸೊ ನೀವು ಹೊಸದಾಗಿ ಅರ್ಜಿ ಹಾಕಲಿಕ್ಕೂ ಕೂಡ ಅವಕಾಶ ಇದೆ. ಸಾಕಷ್ಟು ಜನ ಗೃಹಲಕ್ಷ್ಮಿ ಯೋಜನೆಗೆ ಇನ್ನೂ ಕೂಡ ಅರ್ಜಿ ಹಾಕ್ತಾ ಇದ್ದವರು ಅರ್ಜಿಯನ್ನು ಹಾಕ್ಬೋದು. ಹಾಗೆ ಹೊಸ ರೇಷನ್ ಕಾರ್ಡಿಗೂ ಕೂಡ ಅಪ್ಲೈ ಮಾಡಲಿಕ್ಕೆ ಅವಕಾಶ ಇದೆ. ಹೊಸ ರೇಷನ್ ಕಾರ್ಡಿಗೂ ಅಪ್ಲೈ ಮಾಡಿ, ಹೊಸ ರೇಷನ್ ಕಾರ್ಡಿಗೆ ಅಪ್ಲೈ ಮಾಡಿ ರೇಷನ್ ಕಾರ್ಡ್ ಬಂದ ನಂತರ ಗೃಹಲಕ್ಷ್ಮಿ ಯೋಜನೆಯು ಕೂಡ ನೀವು ಅಪ್ಲೈನ ಮಾಡ್ಬೋದು ಸ್ನೇಹಿತರೆ. ಇದೊಂದು ಬಹಳ ಮುಖ್ಯವಾಗಿರುವಂಥ ಮಾಹಿತಿ ಅಂತಲೇ ಹೇಳ್ಬೋದು. ಸೊ ಗೃಹಲಕ್ಷ್ಮಿ ಯೋಜನೆ ಹಣ ನಮ್ಮ ಜಿಲ್ಲೆಗೆ ಬಂದಿಲ್ಲ, ನಮ್ಮ ಜಿಲ್ಲೆಗೆ ಬಂದಿಲ್ಲ, ಏನು ಮಾಡಬೇಕು ಅಂತ ನೀವು ಯೋಚನೆ ಮಾಡ್ತಿದ್ರೆ ಯೋಚನೆಯನ್ನು ಮಾಡಬೇಡಿ ಸ್ನೇಹಿತರೆ. ಯಾಕಂದರೆ ಸೊ ತಕ್ಷಣ ನಿಮಗೆ ಹಣ, ಯಾವುದೇ ಕಂತಿನ ಹಣ ನಮ್ಮ ಖಾತೆಗೆ ಒಂದೇ ದಿನದಲ್ಲೇ ಕ್ರಿಯೇಟ್ ಆಗಿಲ್ಲ, ಕ್ರೆಡಿಟ್ ಆಗಿಲ್ಲ.
ಟೂ ಡೇಸ್ ಆಗಿದೆ, ತ್ರೀ ಡೇಸ್ ಆಗಿದೆ, ಕೆಲವರಿಗೆ ಫೈವ್ ಡೇಸ್, ಟೆನ್ ಡೇಸ್ ಆದಮೇಲೂ ಕೂಡ ಕ್ರೆಡಿಟ್ ಆಗಿದೆ ಅಂತಲೇ ಹೇಳ್ಬೋದು. ಸ್ವಲ್ಪ ದಿನದ ಮಟ್ಟಿಗೆ ಕಾಯಿರಿ, ಅಂದರೆ ಒನ್ ಆರ್ ಟೂ ಡೇಸು ನಂತರ ನಿಮ್ಮ ಖಾತೆಗೆ ಉಚಿತ ಗೃಹಲಕ್ಷ್ಮಿ ಯೋಜನೆಯ ಸೊ ಎರಡು ಸಾವಿರ ಹಣ, ಏಳನೇ ಕಂತಿನ ಹಣ ಜಮಾ ಆಗುತ್ತೆ. ಸಾಕಷ್ಟು ಜನರಿಗೆ ಪೆಂಡಿಂಗ್ ಇರುವಂಥ ಹಣ ಕೂಡ ಜಮಾ ಆಗಿದೆ. ಸೊ ಶನಿವಾರದಿಂದನೇ ಆಲ್ರೆಡಿ ಗೃಹಲಕ್ಷ್ಮಿ ಯೋಜನೆ ಏಳನೇ ಕಂತಿನ ಹಣ ಕೂಡ ಜಮಾ ಆಗಲಿಕ್ಕೆ. ಸೊ ನಿಮಗೆ ಎಲ್ಲ ಕಂತಿನ ಹಣ ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರಿಗೆ ಯಾವ ಕಂತಿನ ಹಣ ಪೆಂಡಿಂಗ್ ಇದೆ ಅಂತ ಕೂಡ ತಿಳಿಸ್ಕೊಡಿ. ಸೊ ಆ ಹಣವನ್ನು ನಮ್ಮ ನಿಮ್ಗೇನು ಗೊತ್ತಾಗುತ್ತೆ. ಸೊ ನೀವು ಕಮೆಂಟ್ ಮಾಡಿದ್ರೆ ನಮ್ಮ ವಿಡಿಯೋ ಅನ್ನೋದು ಪಬ್ಲಿಕ್ ಆಗಿರೋದ್ರಿಂದ ನೀವು ಮಾಡೋ ಕಮೆಂಟ್ ಕೂಡ ಪಬ್ಲಿಕ್ ಆಗಿರುತ್ತೆ, ಒಬ್ಬರಿಂದ ಒಬ್ಬರು ನೋಡ್ತಾರೆ. ಸೊ ಅವರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಅವರು ಕೂಡ ಯಾವ ಕಂತಿನ ಹಣ ಬಂದಿಲ್ಲ ಅನ್ನೋದು ಒಂದು ಕಮೆಂಟ್ ಮಾಡಿ ತಿಳಿಸ್ಕೊಡ್ತಾರೆ. ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನೀವೇನಾದ್ರು ಟ್ಯಾಕ್ಸ್ ಪೇಯರ್ ಆಗಿದ್ದರೆ ಖಂಡಿತ ಹಣ ನಿಮಗೆ ಉಚಿತ ಎರಡು ಸಾವಿರ ಹಣ ಕ್ರೆಡಿಟ್ ಆಗಲ್ಲ. ಅನ್ನಭಾಗ್ಯ ಯೋಜನೆ ಹಣ ಕೂಡ ಈಗಾಗಲೇ ಕ್ರೆಡಿಟ್ ಆಗಿದೆ. ಸೊ ನೀವು ಕೂಡ ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಸೊ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಹಾಗೆ ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ಈವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ನೋಡ್ತಿದ್ದೀರಾ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ. ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.